ಬಾಲಗಂಗಾಧರನಾಥ ಸ್ವಾಮೀಜಿ ಏನಾದರೂ ದೇವೇಗೌಡರ ಮನೆ ಆಸ್ತಿಯನ್ನು ಕೇಳಕ್ ಬಂದಿದ್ರ? ಯಾವ ಕಾರಣಕ್ಕೋಸ್ಕರ ಮಠವನ್ನು ಬೈಫರ್ಕೇಟ್ ಮಾಡೋ ಕೆಲಸವನ್ನ ಮಾಡಿದ್ರು? 16 ಜನ ಎಂಪಿಗಳನ್ನ ಗೆದ್ದಂತ ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಅವನ್ನೆಲ್ಲ ರಾಜಕೀಯವಾಗಿ ಮುಗಿಸೋ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟ್ರು. ಕಾರಣ ಏನಂದ್ರೆ ಕುಮಾರಸ್ವಾಮಿಗೆ ತನ್ನದೇ ಆದಂತ ವರ್ಚಸ್ಸಿಲ್ಲ. ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಒಂದು ಕಾಲದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತೆ bjpಗೆ ಪರ್ಯಾಯವಾದಂಥ ಒಂದು ದೊಡ್ಡ ಶಕ್ತಿ ಇತ್ತು ಅಂದ್ರೆ ಜನತಾ ಪರಿವಾರ. ಕರ್ನಾಟಕದಲ್ಲಿ ಜನತಾ ಪರಿವಾರ ಇರುವವರೆಗೂ ಕೂಡ ಭಾರತೀಯ ಜನತಾ ಪಕ್ಷ ತಲೆ ಹಾಕ್ಲಿಕ್ಕಾಗಿರ್ಲಿಲ್ಲ. ಯಾವಾಗ ಜನತಾ ಪರಿವಾರ ನಾಶ ಆಯಿತೋ, ಜನತಾ ಪರಿವಾರದ ಕತ್ತನ್ನ ದೇವೇಗೌಡರು ಹಿಸ್ಕಿದ್ರು, ಅಲ್ಲಿಂದ ಭಾರತೀಯ ಜನತಾ ಪಕ್ಷ ನಿಧಾನವಾಗಿ ಬೆಳೀಲಿಕ್ಕೆ ಆರಂಭ ಆಯಿತು. ಕಾಂಗ್ರೆಸ್ಗೆ ಪರ್ಯಾಯವಾಗಿ ಉಟ್ಕೊಂಡಂತ ಒಂದು ಶಕ್ತಿ ಅಂದ್ರೆ ಅದು ಜನತಾ ಪರಿವಾರ ಕರ್ನಾಟಕದಲ್ಲಿ. ಆದ್ರೆ ದೇವೇಗೌಡರಿಗೆ ಅಧಿಕಾರ ಸಿಕ್ಕಿ ಜನತಾ ಪರಿವಾರದ ಚುಕ್ಕಾಣಿಯನ್ನು ಹಿಡಿದ ನಂತರ ಅದರ ಕತ್ತನ್ನ ಹಿಚ್ಕಿದ್ರು ದೇವೇಗೌಡರು. ಸೊ ಆ ಮುಖಾಂತರ ತನ್ನ ಮಕ್ಕಳ ಬಳಿಗೆ ರಾಜಕಾರಣವನ್ನ ಕೊಂಡೊಯ್ಯಲಿಕ್ಕೆ ದೂರದೃಷ್ಟಿಯ ರಾಜಕಾರಣವನ್ನ ದೇವೇಗೌಡರು ಆರಂಭಿಸಿದ್ರು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ನಂತರ ನೋಡಿ, ಇಲ್ಲಿ ದೇವೇಗೌಡರ ಪಕ್ಷದ ಎಂತೆಂಥ ನಾಯಕರುಗಳಿದ್ರು ಅಂತಂದ್ರೆ ಅವರೆಲ್ಲ ಏನಾದ್ರು ಬೆಳೆದಿದ್ದೇ ಆದ್ರೆ, ಬೆಳೆದಿದ್ದ JDS ಅಲ್ಲೇ ಬೆಳೆದಿದ್ದೇ ಆಗಿದ್ರೆ ಇವತ್ತು ಕಾಂಗ್ರೆಸ್ bjp ಸತ್ರು ಅಧಿಕಾರವನ್ನು ಪಡೆಯಲಿಕ್ಕಾಗ್ತಿರ್ಲಿಲ್ಲ. ಎರಡು ಪಕ್ಷಗಳು ಕೂಡ ಏನ್ ರಾಷ್ಟ್ರೀಯ ಪಕ್ಷಗಳಿದ್ದಾವೆ, ಎರಡೂ ರಾಷ್ಟ್ರೀಯ ಪಕ್ಷಗಳು ಕೂಡ ಕರ್ನಾಟಕದಲ್ಲಿ ಅಸ್ತಿತ್ವದಲ್ಲಿ ಇರದೇ ಕಷ್ಟ ಆಗ್ತಾ ಇತ್ತು. ಅಂತಹ ನಾಯಕರುಗಳಿದ್ರು. ಅದರಲ್ಲಿ ಯಾರ್ಯಾರೆಲ್ಲ ನಾಯಕರುಗಳಿದ್ರು? JS Patel, MP Prakash, CM Ibrahim, C Byregowda, Nagegowda, YK Ramaiah, Chandregowda, BL Shankar, ಬಚ್ಚೇಗೌಡರು, ಸಿಂಧ್ಯಾ, ಇಂತೆಲ್ಲ ಮಹಾನ್ ನಾಯಕರುಗಳು JDS ಅಲ್ಲಿದ್ರು. ಇವರೆಲ್ಲರನ್ನೂ ಕೂಡ ಒಂದು ರೀತಿಯಲ್ಲಿ ತನ್ನ ಮಕ್ಕಳಿಗಾಗಿ, ತನ್ನ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಇವರೆಲ್ಲರ ಕತ್ತನ್ನೇ ಇಸ್ಕಿದ್ರು. MP Prakash ಅಂತವ್ರನ್ನ ಹಿಂಸೆ ಕೊಟ್ಟರು MP Prakash ಅಂತವ್ರಿಗೆ. JH Patel ನೆಮ್ಮದಿಯಾಗಿ ಅಧಿಕಾರ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಬೊಮ್ಮಾಯಿ ಸರ್ಕಾರವನ್ನ ಕೆಡವಲಿಕ್ಕೆ ಪಿತೂರಿಯನ್ನು ನಡೆಸಿದ್ರು ದೇವೇಗೌಡರು. ಇಷ್ಟೆಲ್ಲ ಆದ ನಂತರ JDSನ ಹುಟ್ಟಾಕಿದ್ರು. ಜನತಾ ಪರಿವಾರದ ಕತ್ತನ್ನ ಎಸಗಿ JDS ಅನ್ನ ಹುಟ್ಟಾಕಿದ್ರು ದೇವೇಗೌಡರು. JDS ಹುಟ್ಟಾಕಿದ ನಂತರ ಇಡೀ ಅವರ ಮಕ್ಕಳೇನಿದ್ದಾರೆ ಇವತ್ತೇನು ಮುಖ್ಯಮಂತ್ರಿ, ಅಯ್ಯೋ JDS ನಾವು ಕಟ್ಟಿದ ಪಕ್ಷ, ಪಕ್ಷ ಸರ್ವನಾಶ ಆಗುತ್ತೆ ಅಂತ ನಾನು ತ್ಯಾಗ ಮಾಡ್ತಿದ್ದೀನಿ ಅಂತ ಹೇಳ್ತಾರಲ್ಲ ಕುಮಾರಸ್ವಾಮಿ ಅವರು. ಇದೇ ಕುಮಾರಸ್ವಾಮಿ ಅವರು ಪಕ್ಷದ ತಂಟೆಗೆ ಬಂದಿರಲಿಲ್ಲ, ಪಕ್ಷದ ಕಚೇರಿ ಕಡೆ ತಲೆ ಹಾಕಿ ಕೂಡ ನೋಡಿರಲಿಲ್ಲ ಇದೇ ಕುಮಾರಸ್ವಾಮಿ ಅವರು.
ಆಗ ದೇವೇಗೌಡರಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತವರು Siddaramaiah and team. Siddaramaiah, Satish Jarkiholi, Mahadeva Prasad, Mahadevappa, Srinivas Prasad, Umesh Katti ಇವರೆಲ್ಲರೂ ಕೂಡ ದೇವೇಗೌಡರಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತು JDSನ ಕಟ್ಟಿದ್ರು. ಕರ್ನಾಟಕದಲ್ಲಿ 2004 ಹೊತ್ತಿಗೆ 58 ಸೀಟ್ಗಳನ್ನು ಗೆಲ್ಲುವ ಮುಖಾಂತರ ಕಿಂಗ್ ಮೇಕರ್ ಆದರು ದೇವೇಗೌಡರು. ಅವತ್ತು ಕಿಂಗ್ ಮೇಕರ್ ಆಗ್ಲಿಕ್ಕೆ ಕಾರಣ ಆಗಿದ್ದು ಕೇವಲ ದೇವೇಗೌಡರು ಮಾತ್ರ ಅಲ್ಲ, ಸಿದ್ದರಾಮಯ್ಯನ ಶ್ರಮ ಇತ್ತು. ಅಹಿಂದ ಓಟ ಕ್ಯಾಪ್ಚರ್ ಮಾಡುವಲ್ಲಿ ಸಿದ್ದರಾಮಯ್ಯ ಯಶಸ್ವಿಯಾಗಿದ್ರು. ಸೊ ಅದರ ಪರಿಣಾಮ 58 ಸ್ಥಾನಗಳನ್ನ JDS ಗೆದ್ದಿತ್ತು. ಆದ್ರೆ 2004ರಲ್ಲಿ ಯಾವಾಗ ದೇವೇಗೌಡರಿಗೆ ಅಧಿಕಾರ ಸಿಕ್ತೋ, ಯಾವಾಗ JDS ಅಧಿಕಾರಕ್ಕೆ ಬಂತೋ, ದೇವೇಗೌಡರು ಕೂಡಲೇ ದೂರಾಲೋಚನೆಯನ್ನ, ದುರಾಲೋಚನೆ ಅಂತ ನಾವು ತಿಳ್ಕೊಳ್ಳಿ, ದೂರಾಲೋಚನೆ ಅಂತ ನಾವು ತಿಳ್ಕೊಳ್ಳಿ, ಒಟ್ಟಾರೆ ಒಂದು ಆಲೋಚನೆಯನ್ನ ಮಾಡಿದ್ರು. 20 ತಿಂಗಳು ಮುಂದಿನ ಯೋಚನೆಯನ್ನ ದೇವೇಗೌಡರು ಅವತ್ತು 2004ರ ಚುನಾವಣೆ ಮುಗಿದ ತಕ್ಷಣ ಮಾಡಿದ್ರು. ಯಾವಾಗ ಇವರು 58 ಸ್ಥಾನವನ್ನ ಗೆದ್ರು, ಗೆದ್ದ ತಕ್ಷಣ ದೇವೇಗೌಡರು ಯೋಚನೆ ಮಾಡಿದ್ದು 20 ತಿಂಗಳ ನಂತರದ ಯೋಚನೆಯನ್ನ. ಸಂಪೂರ್ಣವಾಗಿ 20 ತಿಂಗಳ ನಂತರ ಯಾವ ತರ ಆಕ್ಟ್ ಮಾಡ್ಬೋದು ಅಂತ ಒಂದು ಸ್ಕ್ರೀನ್ ಪ್ಲೇನೆ ಬರೆದು ಒಂದು ಡ್ರಾಮಾವನ್ನ ರೆಡಿ ಮಾಡಿಟ್ರು. ಸಿದ್ದರಾಮಯ್ಯನ ಕತ್ತಲೆಯಲ್ಲಿಟ್ಟು ಸಮ್ಮಿಶ್ರ ಸರ್ಕಾರ ರಚನೆ ಮಾಡಿದ್ರು. ಅಧಿಕಾರ ಬರಲಿಕ್ಕೆ, ಅಧಿಕಾರವನ್ನು ತರಲಿಕ್ಕೆ, 58 ಸ್ಥಾನವನ್ನು ಗೆಲ್ಲಿಸಲಿಕ್ಕೆ ಸಹಾಯ ಮಾಡಿದ ಸಿದ್ದರಾಮಯ್ಯನನ್ನ ಕತ್ತಲೆಯಲ್ಲಿಟ್ಟು ದೇವೇಗೌಡರು ಸಮ್ಮಿಶ್ರ ಸರ್ಕಾರವನ್ನ ರಚನೆ ಮಾಡಿದ್ರು. ಆಗ ಧರಮ್ ಸಿಂಗ್ ಅವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡ್ತಾರೆ. ನೀವೊಂದು ಯೋಚನೆಯನ್ನ ಮಾಡಿ, ಯಾಕೆಂತಂದ್ರೆ ಇಲ್ಲಿ ಧರಮ್ ಸಿಂಗ್ಗೆ ಯಾಕೆ ಆಗ್ಬೇಕಾಗಿತ್ತು ದೇವೇಗೌಡರಿಗೆ? ದೇವೇಗೌಡರ ಜೊತೆ ಅಂತ ಆತ್ಮೀಯ ಸಂಬಂಧ ಇತ್ತು ಧರಮ್ ಸಿಂಗ್ಗೆ ಅಂದ್ರೆ ಏನು ಅಷ್ಟಂತ ಹೇಳ್ಕೊಳ್ಳುವಂತ ಒಂದು ಒಳ್ಳೆ ಸಂಬಂಧ ಧರಮ್ ಸಿಂಗ್ ಹಾಗೂ ದೇವೇಗೌಡರಿಗೆ ಇರಲಿಲ್ಲ. ಆದ್ರೂ ಕೂಡ ದೇವೇಗೌಡರು ಯಾವ ಕಾರಣಕ್ಕೆ ಧರಮ್ ಸಿಂಗ್ ಅವ್ರನ್ನ ಆಯ್ಕೆ ಮಾಡಿದ್ರು ಮುಖ್ಯಮಂತ್ರಿಯಾಗಿ ಅಂತಂದ್ರೆ, 20 ತಿಂಗಳ ಕಳೆದ ನಂತರ ಸರ್ಕಾರವನ್ನ ಕೆಡುವಂತ ಯೋಚನೆಯನ್ನ ದೇವೇಗೌಡರು ಅವತ್ತೇ ಮಾಡಿದ್ರು. 2004ರಲ್ಲಿ ಸಮ್ಮಿಶ್ರ ಕಾಂಗ್ರೆಸ್ ಮತ್ತೆ JDS ಸಮ್ಮಿಶ್ರ ಸರ್ಕಾರ ರಚನೆ ಆಗ್ಬೇಕಾದ್ರೆ ದೇವೇಗೌಡರು 20 ತಿಂಗಳ ನಂತರ ಸರ್ಕಾರವನ್ನ ಕೆಡುವಂತ ಯೋಚನೆಯನ್ನ ಮಾಡಿದ್ರು. ಆ ಕಾರಣಕ್ಕೆ ದೇವೇಗೌಡರು ಅವತ್ತು ಧರಮ್ ಸಿಂಗ್ ಅನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಿದ್ರು. ಕಾರಣ ಏನಂದ್ರೆ, ಧರಮ್ ಸಿಂಗ್ ಬಿಟ್ಟು ಮಲ್ಲಿಕಾರ್ಜುನ ಖರ್ಗೆ ಅಂತವ್ರನ್ನ ಏನಾದ್ರೂ ಮುಖ್ಯಮಂತ್ರಿ ಮಾಡಿ ಆ ಸರ್ಕಾರವನ್ನ ಕೆಡವಿ ಕ್ಷಿಪ್ರ ಕ್ರಾಂತಿ ಮಾಡಿ ಕುಮಾರಸ್ವಾಮಿ ಒಂದ್ ವೇಳೆ ಮುಖ್ಯಮಂತ್ರಿ ಆಗಿದ್ರೆ, ಕ್ಷಿಪ್ರ ಕ್ರಾಂತಿಯನ್ನ ಮಾಡಿ 2020 ಸರ್ಕಾರವನ್ನ ಕುಮಾರಸ್ವಾಮಿ ಅವತ್ತು ರಚನೆ ಮಾಡಿದ್ರೆ ಇಡೀ ದಲಿತ ಸಮುದಾಯ, ಇಡೀ ಅಹಿಂದ ಸಮುದಾಯ ದೇವೇಗೌಡರಿಗೆ ವಿರೋಧ ಆಗ್ತಾ ಇತ್ತು. ಇದನ್ನ ಅರ್ತಿದ್ದಂತ ದೇವೇಗೌಡರು ಅವತ್ತು ಧರಮ್ ಸಿಂಗ್ ಅವ್ರನ್ನ ಆಯ್ಕೆ ಮಾಡಿದ್ರು. ಕಾರಣ ಏನಂದ್ರೆ, ಇಡೀ ಕರ್ನಾಟಕದಲ್ಲಿ ಹುಡುಕಿದ್ರು ಕೂಡ ಧರಮ್ ಸಿಂಗ್ ಸಮುದಾಯಕ್ಕೆ ಸೇರಿದ 1% ವೋಟರ್ಸ್ ಇಲ್ಲ. ಅಥವಾ ಧರಮ್ ಸಿಂಗ್ ಅವ್ರನ್ನ ಒಂದ್ ವೇಳೆ ಮುಖ್ಯಮಂತ್ರಿ ಸ್ಥಾನದಿಂದ ಇದ್ದಿದ್ದಂಗೆ ಕೆಡವಿದ್ರು ಕೂಡ, ಕಿತಾಕಿದ್ರು ಕೂಡ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಆ ಕಾರಣಕ್ಕೇನೆ ದೇವೇಗೌಡರು ಅವತ್ತು ಧರಮ್ ಸಿಂಗೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹಠ ಹಿಡಿದು ಧರಮ್ ಸಿಂಗ್ ಅವ್ರನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಿಸಿದ್ರು.
ನಂತರ ಅಲ್ಲಿಗೆ ಯಾವಾಗ ಧರ್ಮಸಿಂಗ್ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನನ್ನು ಉಪ ಮುಖ್ಯಮಂತ್ರಿ ಮಾಡಿದ್ರು, ನಂತರ ಸಿದ್ದರಾಮಯ್ಯ ಪಾರ್ಟಿಯಲ್ಲಿದ್ರೆ ಕಷ್ಟ ಅಂತ ಯೋಜನೆಯನ್ನು ಮಾಡಿದಂಥ ದೇವೇಗೌಡರು ಸಿದ್ದರಾಮಯ್ಯನ ಹೊರ ಹಾಕುವಂತ ತಂತ್ರವನ್ನು ಕೂಡ ಆಗ್ಲೇ ಹೇಳಿದ್ರು. ಅದೇ ಸಂದರ್ಭಕ್ಕೆ ಸರಿಯಾಗಿ ಸಿದ್ದರಾಮಯ್ಯ ಕೂಡ ಅಹಿಂದ ಸಂಘಟನೆಗೆ ಹೊರಟರು. ಯಾವಾಗ ಅಹಿಂದ ಸಮಾವೇಶಗಳನ್ನ ಮಾಡ್ಲಿಕ್ಕೆ ಹೊರಟರು, ದೇವೇಗೌಡರಿಗೆ ಇಷ್ಟು ಸಾಕಿತ್ತು ಸಿದ್ದರಾಮಯ್ಯನನ್ನ ಪಕ್ಷದಿಂದ ಹೊರ ಹಾಕ್ಲಿಕ್ಕೆ. ಕೂಡಲೇ ಪಕ್ಷದಿಂದ ಸಿದ್ದರಾಮಯ್ಯನ ಹೊರ ಹಾಕುವ ಮುಖಾಂತರ ಜೊತೆಗೆ ಕುಮಾರಸ್ವಾಮಿಯ ಕ್ಷಿಪ್ರ ಕಾರ್ಯಾಚರಣೆಗೆ ಚಾಲನೆಯನ್ನು ಕೊಟ್ಟರು ದೇವೇಗೌಡರು. ಆಕ್ಚುಲಿ ಎಲ್ಲ ಇದನ್ನು ಕುಮಾರಸ್ವಾಮಿ ಇದ್ದಿದ್ದಾಗೆ ಬಂದು ಕ್ಷಿಪ್ರ ಕಾರ್ಯಾಚರಣೆಯನ್ನ ಮಾಡಿ ಮುಖ್ಯಮಂತ್ರಿ ಆಗ್ಬಿಟ್ರು ಅಂತ. ಸೊ ಇದು ನಿಜವಾಗ್ಲೂ ಕುಮಾರಸ್ವಾಮಿ ತಲೆಯಲ್ಲಿ ಇಂಥ ಯೋಚನೆ ಬರಲಿಕ್ಕೆ ಸಾಧ್ಯ ಇರಲಿಲ್ಲ. ಕುಮಾರಸ್ವಾಮಿ ಅಂತಹ ಅಷ್ಟೊಂದು ಬುದ್ಧಿವಂತರಾದ ಕಾರಣ ಆಗಿರ್ಲಿಕ್ಕೂ ಸಾಧ್ಯ ಇಲ್ಲ. ಇಲ್ಲಿ ಕುಮಾರಸ್ವಾಮಿಯನ್ನ ಆಕ್ಟ್ ಮಾಡಿಸಿದ್ರು. ದೇವೇಗೌಡರು ಬರೆದಂತ ಸ್ಕ್ರೀನ್ ಪ್ಲೇನಲ್ಲಿ ಕುಮಾರಸ್ವಾಮಿ ಆಕ್ಟಿಂಗ್ ಮಾಡಿದ್ರಷ್ಟೇ. ಕುಮಾರಸ್ವಾಮಿ ದೇವೇಗೌಡರು ಏನ್ ಹೇಳ್ತಾರೋ ಅದನ್ನ ಫಾಲೋ ಮಾಡಿದ್ರು. ಸೊ ಅದರ ಪರಿಣಾಮ 2020 ಸರ್ಕಾರ ರಚನೆ ಆಯಿತು. ಜೊತೆಗೆ ತನ್ನ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿದ್ದಂತ ಸಿದ್ದರಾಮಯ್ಯ, ಮಹಾದೇವಪ್ಪ, ಸತೀಶ್ ಜಾರಕಿಹೊಳಿ ಇಂಥ ದೊಡ್ಡ ದೊಡ್ಡ ನಾಯಕರುಗಳನ್ನ ಪಕ್ಷದಿಂದ ಹೊರಹಾಕುವ ಮುಖಾಂತರ ತನ್ನ ಮಗನ ಬಳಿಗೆ ಅಧಿಕಾರವನ್ನು ತಗೊಂಡೋಗಿ ಕೊಟ್ಟರು. ಎರಡನೇ ಬಾರಿ ಪಕ್ಷದ ಕತ್ತನ್ನ ಎಸ್ಕಿದ್ರು ದೇವೇಗೌಡರು. ಆ ಮುಖಾಂತರ ತನ್ನ ಮಗನಿಗೆ ಎಲ್ಲೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಮುಖ್ಯಮಂತ್ರಿ ಹುದ್ದೆ ಕರ್ಕೊಂಡು ಕೂರಿಸಿ ನಾಟಕವನ್ನಾಡಿದ್ರು. ಅಯ್ಯೋ ನನಗೆ ಹಾಗಾಯ್ತು, ನನಗೆ ಹೀಗಾಯ್ತು, ನನ್ನ ಮಗ ಅಲ್ಲ ಅವನು, ಅವನಿಗೂ ನನಗೂ ಸಂಬಂಧ ಇಲ್ಲ, ನಾನು ಅವನ ಅಧಿಕಾರವನ್ನು ಅವನ ಇದನ್ನ ಸಂಬಂಧವನ್ನ ಕಡ್ಕತಾ ಇದ್ದೇನೆ ಅನ್ನೋ ಮಾತುಗಳನ್ನ ದೇವೇಗೌಡರು ಆಡ್ತಾ ಬಂದ್ರು. ನಂತರ ನೋಡಿ, ಇಲ್ಲಿಗೆ ಮುಗಿತಾ ಜನತಾದಳದ ಕತ್ತನ್ನ ಎಸ್ಕಿದ್ದು ದೇವೇಗೌಡರು ಅಂದ್ರೆ ಮುಗಿಲಿಲ್ಲ. ಅಲ್ಲಿಂದ ಮತ್ತೆ ಎರಡನೇ ಹಂತಕ್ಕೋಯ್ತು, ಚೆಲುವರಾಯಸ್ವಾಮಿ ಹಂತಕ್ಕೋಯ್ತು. ಚೆಲುವರಾಯಸ್ವಾಮಿ, zameerahmedkhan, Balakrishna, Puttegowda, Javaregowda ಇವರೆಲ್ಲರನ್ನು ಒಂದ್ ಹಂತದಲ್ಲಿ ಮುಗಿಸಿದ್ರು. ಒಂದ್ ಹಂತದಲ್ಲಿ ಮುಗಿಸುವ ಮುಖಾಂತರ ಅವರ ಕತ್ತುಗಳನ್ನು ಇಸ್ಕುವ ಮುಖಾಂತರ ಅವರ ರಾಜಕೀಯ ಭವಿಷ್ಯವನ್ನ ಕತ್ತಲಲ್ಲಿಟ್ಟೋ ಪ್ರಯತ್ನವನ್ನ ಮಾಡಿದ್ರು. ಅದರಲ್ಲಿ ಚೆಲುವರಾಯಸ್ವಾಮಿ, ಬಾಲಕೃಷ್ಣ, zameerahmedkhan ಇವರೆಲ್ಲ ಹಾಗೂ ಇವು ಗೆದ್ದು ವಾಪಸ್ ಬಂದ್ರೆ ರಾಜಕಾರಣದಲ್ಲಿ CS Puttegowda, ಜವರೇಗೌಡರು ರಾಜಕೀಯವಾಗಿ ಸನ್ಯಾಸಿಗಳಾಗೋದ್ರು, ರಾಜಕೀಯವಾಗಿ ಎಲ್ಲವನ್ನೂ ಕಳ್ಕೊಂಡ್ರು. CS ಪುಟ್ಟೇಗೌಡರು ಮತ್ತೆ ಗೆಲ್ಲಿಕ್ಕೂ ಆಗ್ಲಿಲ್ಲ. 4 ಸರಿ ಶಾಸಕರಾಗಿ ಗೆದ್ದಿದ್ದಂತ ಪುಟ್ಟೇಗೌಡರಿಗೆ ಸಿಟ್ಟಿಂಗ್ MLA ಇದ್ದಾಗ ಟಿಕೆಟ್ ಕೊಡ್ಲಿಲ್ಲ ದೇವೇಗೌಡರು. ತನ್ನ ಸಂಬಂಧಿ ಬಾಲಕೃಷ್ಣನನ್ನ ಅಲ್ಲಿ ಗೆಲ್ಸೋ MLA ಮಾಡಬೇಕು ಅನ್ನೋ ಕಾರಣದಿಂದಾಗಿ ತನ್ನ ಸಂಬಂಧಿ ಅಂದ್ರೆ ಏನು ಡಾಕ್ಟರ್ ಮಂಜುನಾಥ್ ಇದ್ದಾರಲ್ಲ ಅವ್ರ ತಮ್ಮ, ಅವರ ತಮ್ಮನಿಗೆ ಟಿಕೆಟ್ ಕೊಡಬೇಕು ಅನ್ನೋ ತನ್ನ ಅಳಿಯ ಬಾಲಕೃಷ್ಣ, CS ಬಾಲಕೃಷ್ಣನಿಗೆ ಟಿಕೆಟ್ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ, CN ಬಾಲಕೃಷ್ಣನಿಗೆ ಟಿಕೆಟ್ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ CS ಪುಟ್ಟೇಗೌಡರನ್ನ ಮೂಲೆ ಗುಂಪು ಮಾಡಿದ್ರು. 4 ಸರಿ ಗೆದ್ದು ಶ್ರೀಕಂಠಯ್ಯನ ವಿರುದ್ಧ ಗೆದ್ದಂತ ಅಭ್ಯರ್ಥಿಯನ್ನ ಇವರು ಮೂಲೆ ಗುಂಪು ಮಾಡಾಕಿದ್ರು. ದೇವೇಗೌಡರು ರಾಜಕೀಯವಾಗಿ ಮುಗಿಸಿದ್ರು. ನೋಡಿ, ಇಲ್ಲಿ ಒಬ್ಬನೇ ಒಬ್ಬ ಒಕ್ಕಲಿಗ ಲೀಡರ್ನ ದೇವೇಗೌಡರು ಬೆಳೆಯಕ್ ಬಿಡ್ಲಿಲ್ಲ. ಒಬ್ಬನೇ ಒಬ್ಬ ಒಕ್ಕಲಿಗ ಹೇಳ್ತಾರೆ, ಈಗ ಅವ್ರ ಕಾರ್ಯಕರ್ತರು ಭಯಂಕರವಾಗಿ ಮಾತನಾಡ್ತಾರೆ. ಅವ್ರ ಕಾರ್ಯಕರ್ತರು ಹೇಳಪ್ಪ, ದೇವೇಗೌಡರು ಇಂಥ ಒಬ್ಬ ಒಕ್ಕಲಿಗ ನಾಯಕರನ್ನ ಬೆಳೆಸಿದ್ದಾರೆ. ಇವರು ಒಕ್ಕಲಿಗರ ನಾಯಕರಲ್ವಾ ದೇವೇಗೌಡರು? ಒಕ್ಕಲಿಗ ನಾಯಕರು, ಒಕ್ಕಲಿಗ ನಾಯಕತ್ವದ ಪರಮಾಧಿಕಾರ ಅಧಿಕಾರ ಅವ್ರ ಹತ್ರ ಇದೆ. ಆದ್ರೆ ಯಾಕೆ ಒಕ್ಕಲಿಗ ನಾಯಕರನ್ನ ಒಬ್ಬರನ್ನು ಬೆಳೆಸ್ತಾ ಇಲ್ಲ ದೇವೇಗೌಡರು? ಎಲ್ಲಿ ಒಕ್ಕಲಿಗ ನಾಯಕರು ಬೆಳೆದು ಬಿಟ್ರೆ BL Shankar ಅಂತ, ಬೈರೇಗೌಡರಂತ, ನಾಗೇಗೌಡರಂತ, YK ರಾಮಯ್ಯನಂತ, ಬಚ್ಚೇಗೌಡರಂತ ನಾಯಕರುಗಳೇನಾದ್ರೂ JDS ಅಲ್ಲಿ ಇದ್ದು ಬೆಳೆದಿದ್ರೆ ಕುಮಾರಸ್ವಾಮಿ ಏಳಕ್ಕೆ ಹೆಸರಿಲ್ದಂಗೆ ಹೋಗ್ಬೇಕಾಗಿತ್ತು. ಸೊ ಆ ಕಾರಣಕ್ಕೆ ಯಾವೊಬ್ಬ ಒಕ್ಕಲಿಗ ನಾಯಕರನ್ನು ಒಂದು ಹಂತದ ನಂತರ ಬೆಳೆಯಕ್ ಬಿಡ್ಲಿಲ್ಲ. 4 ಸರಿ ಗೆದ್ದ ನಂತರ ಅವರ ಪಕ್ಷದಲ್ಲಿ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಶಿವಲಿಂಗೇಗೌಡರು ಯಾರು 3-4 ಸರಿ MLA ಆಗ್ತಾರೋ ಅದು ಲಾಸ್ಟ್. ಅನಂತರ ಯಾವೊಬ್ಬ ಒಕ್ಕಲಿಗ ನಾಯಕ ಕೂಡ ಇರಂಗಿಲ್ಲ. ಒಂದ್ ವೇಳೆ ಇದ್ರೆ ಅವ್ರು ಹೇಳಿದ್ದನ್ನು ಕೇಳ್ಕೊಂಡು ಕೈ ಕಟ್ಕೊಂಡಿದ್ರೆ ಮಾತ್ರ ಆ ಪಕ್ಷದಲ್ಲಿ ಇರ್ಬೋದು. ಇಲ್ಲ, ನನ್ನದೇ ಆದನ್ನ ನಾನು ನಡೆಸ್ತೀನಿ, ನಾನು ಏನ್ ಹೇಳ್ತೀನಿ ಅದೇ ಆಗ್ಬೇಕು ಅಂತ ಅವ್ರೇನು ಮುಂದಕ್ಕೆ ಬಂದ್ರು ಅಂದ್ರೆ ಅವ್ರ ರಾಜಕೀಯ ಭವಿಷ್ಯ ಅಲ್ಲಿಗೆ ಅಂತ್ಯ ಆಯ್ತು ಅಂತ. ಈ ರೀತಿಯಾಗಿ ಇಡೀ ಒಕ್ಕಲಿಗ ನಾಯಕರನ್ನ ತುಳಿಯುವ ಮುಖಾಂತರ ದೇವೇಗೌಡರು ಒಕ್ಕಲಿಗರನ್ನ ಸಂಪೂರ್ಣವಾಗಿ ಮುಗಿಸೋ ಕೆಲಸವನ್ನ ಮಾಡಿದ್ರು. SM Krishna ಮುಖ್ಯಮಂತ್ರಿ ಆಗಿರ್ತಾರೆ ನೋಡಿ, 99ನಲ್ಲಿ SM Krishna ಮುಖ್ಯಮಂತ್ರಿ ಆಗಿರ್ತಾರೆ. ಆದ್ರೆ 2004ರಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆ ಆದಾಗ ಅವರು SM Krishna ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಒಪ್ಪಲ್ಲ. ಯಾಕೆಂದ್ರೆ SM Krishna ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಆ ಕಾರಣಕ್ಕೆ ದೇವೇಗೌಡರು SM Krishna ಅವರನ್ನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡ್ಲಿಲ್ಲ ಮತ್ತೆ ಪುನಃ. ಯಾಕೆಂದ್ರೆ ಯಾವೊಬ್ಬ ಒಕ್ಕಲಿಗ ನಾಯಕ ಕೂಡ ಬೆಳೆಯೋದು ದೇವೇಗೌಡರಿಗೆ ಮತ್ತು ಅವ್ರ ಕುಟುಂಬದವರಿಗೆ ಇಷ್ಟ ಇಲ್ಲ. ಈಗ DK Shivakumar ಅವ್ರನ್ನ ಮುಗಿಸುವಂತ ಕೆಲಸಗಳನ್ನ ಮಾಡ್ಲಿಕ್ಕೆ ತುಂಬಾ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷದ ಜೊತೆ ಸೇರಿ, ಬಟ್ ಅದಾಗ್ತಾ ಇಲ್ಲ. ನಂತರ ನೋಡಿ, ಇಷ್ಟಕ್ಕೆ ಮುಗಿಯಲ್ಲ ದೇವೇಗೌಡರ ಹಂತಗಳು. ಈಗ ತನ್ನ ಮೊಮ್ಮಗನ ಬಳಿಗೆ ರಾಜಕಾರಣವನ್ನ ಕೊಂಡೊಯ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಭಾರಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ದುರಾದೃಷ್ಟ ಏನಂತಂದ್ರೆ ಅವ್ರ ಮೊಮ್ಮಗ ನಿಲ್ಸಿತ್ತ ಎಲ್ಲ ಸೋಲ್ತಾ ಇದ್ದಾರೆ. ಅವ್ರಿಗೆ ವರ್ಚಸ್ಸೇ ಇಲ್ಲ, ವರ್ಚಸ್ಸೇ ಇಲ್ಲ. ಎಲ್ಲಿ ನಿಂತರೂ ಕೂಡ ಅವ್ರ ಮುಖವನ್ನು ನೋಡಿ, ಆ ಮುಖ ವರ್ಚಸ್ಸನ್ನು ನೋಡಿ ಯಾರು ಓಟ್ ಹಾಕೋರಿಲ್ಲ ಜನ. ಎಲ್ಲಿ ಹೋದ್ರೂ ಜನ ಸೋಲಿಸ್ತಾರೆ. ಕಾರಣ ಏನಂತಂದ್ರೆ ಎಲ್ರಿಗೂ ಕೂಡ ಸತ್ಯ ಅರ್ಥ ಆಗಿದೆ, ಒಕ್ಕಲಿಗ ನಾಯಕರನ್ನ ಇವರು ಮುಗಿಸ್ತಾ ಇದ್ದಾರೆ ಅಂತ. ಇವರು ನಿಲ್ಲಿಸಿದಂತ ಎಲ್ಲ ಒಕ್ಕಲಿಗ ಕೋಟೆಗಳೇ. ಮಂಡ್ಯ ಒಕ್ಕಲಿಗರ ಭದ್ರಕೋಟೆ, ಆ ಭದ್ರಕೋಟೆಯಲ್ಲಿ ಅವ್ರ ಮಗನನ್ನ ಸೋಲಿಸಿದ್ರು. ನಂತರ ರಾಮನಗರದಲ್ಲಿ ನಿಲ್ತಾರೆ, ರಾಮನಗರದಲ್ಲಿ ಸೋಲನ್ನ ಅನುಭವಿಸ್ತಾರೆ. ಚನ್ನಪಟ್ಟಣಕ್ಕೆ ಬರ್ತಾರೆ, ಚನ್ನಪಟ್ಟಣದಲ್ಲೂ ಸೋಲ್ತಾರೆ. ನೋಡಿ, ಈ ಮೂರು ಕ್ಷೇತ್ರಗಳು ಕೂಡ ಒಕ್ಕಲಿಗರ ಪ್ರಭಾವ ಇರ್ತಕ್ಕಂಥ ಕ್ಷೇತ್ರ. ಈ ಒಕ್ಕಲಿಗರ ಪ್ರಭಾವ ಇರೋ ಕ್ಷೇತ್ರಗಳಲ್ಲೂ ಕೂಡ ಇವರು ಸೋಲನ್ನ ಅನುಭವಿಸಿದ್ರು. ಕಾರಣ ಏನಂದ್ರೆ ಈಗ ಒಕ್ಕಲಿಗರ ಅರ್ಥ ಆಗಿದೆ, ಒಕ್ಕಲಿಗ ನಾಯಕರನ್ನ ತುಳಿತಾ ಇರ್ತಕ್ಕಂಥವ್ರು ಯಾರು, ಒಕ್ಕಲಿಗರನ್ನ ಇವರಿದ್ರೆ ಬೆಳೆಯಕ್ ಬಿಡಲ್ಲ ಅಂತ.
ಒಂದು ಕಾಲದಲ್ಲಿ ಇನ್ನ ಒಕ್ಕಲಿಗರ ಮಠ ಏನಿದೆ, ಆ ಮಠವನ್ನೇ ಬೈಫರ್ಕೇಟ್ ಮಾಡಿದ್ರು ದೇವೇಗೌಡರು. ಯಾವ ಕಾರಣಕ್ಕೆ ಮಾಡಿದ್ರು? ಅಂತ ಸಿಟ್ಟು ಬಾಲಗಂಗಾಧರನಾಥ ಸ್ವಾಮೀಜಿ ಮೇಲೆ ದೇವೇಗೌಡರಿಗೆ ಏನಿತ್ತು? ಯಾವ ಕಾರಣಕ್ಕೋಸ್ಕರ ಮಾಡಿದ್ರು? ಬಾಲಗಂಗಾಧರನಾಥ ಸ್ವಾಮೀಜಿ ಏನಾದರೂ ದೇವೇಗೌಡರ ಮನೆ ಆಸ್ತಿಯನ್ನು ಕೇಳಕ್ ಬಂದಿದ್ರ? ಯಾವ ಕಾರಣಕ್ಕೋಸ್ಕರ ಮಠವನ್ನು ಬೈಫರ್ಕೇಟ್ ಮಾಡೋ ಕೆಲಸವನ್ನು ಮಾಡಿದ್ರು? ಚಂದ್ರಶೇಖರ ಸ್ವಾಮೀಜಿಯನ್ನ ಕರ್ಕೊಂಡೋಗಿ ಪರ್ಯಾಯ ಮಠವನ್ನು ಸ್ಥಾಪನೆ ಮಾಡ್ಲಿಕ್ಕೆ ಯಾಕೆ ಕೊಟ್ಟಿದ್ರು ದೇವೇಗೌಡರು? ಸ್ವಾಮೀಜಿಗೂ ದೇವೇಗೌಡರಿಗೂ ಬೈಫರ್ಕೇಟ್ ಆಗ್ಲಿಕ್ಕೆ ಕಾರಣ ಏನು? ನಾನು ಹೇಳ್ತಿರ್ತಕ್ಕಂಥದ್ದು ಏನಂದ್ರೆ, ದೇವೇಗೌಡರಂಥದ್ದೇನೂ ಇಲ್ಲ ಅನ್ನೋದಾದ್ರೆ, ಸೊ ಇಲ್ಲಪ್ಪ ನಾನಲ್ಲಿ ಇಟ್ಟಿಲ್ಲ ಅನ್ನೋದಾದ್ರೆ, ನಾವು ಆ ಹಣವನ್ನು ತಗೊಂಡು ಮಠಕ್ಕೆ ಕೊಟ್ಟಿಲ್ಲ, ಮಠದಲ್ಲಿ ಇಟ್ಟಿಲ್ಲ ನಾನು ಹಣವನ್ನು ಅನ್ನೋದಾಗಿದ್ರೆ, ಯಾವ ಕಾರಣಕ್ಕೆ ಆ ಮಠವನ್ನು ಬೈಫರ್ಕೇಟ್ ಮಾಡಿದ್ರು? ಇನ್ನು ಯಾವ ಕಾರಣ ಇತ್ತು ದೇವೇಗೌಡರಿಗೆ ಮಠವನ್ನು ಬೈಫರ್ಕೇಟ್ ಮಾಡಲಿಕ್ಕೆ? ಮಠವನ್ನು ಪರ್ಯಾಯ ಮಠ ಸ್ಥಾಪನೆಗೆ ದೇವೇಗೌಡರಿಗೆ ಇದ್ದಂಥ ಇದೇನು ಜರೂರತ್ತೇನಿತ್ತು ದೇವೇಗೌಡರು ಮಠವನ್ನು ಬೈಫರ್ಕೇಟ್ ಮಾಡಲಿಕ್ಕೆ? ಒಟ್ಟಾರೆಯಾಗಿ ದೇವೇಗೌಡರು ಏನೇ ಆಗಲಿ ತನಗೆ ಮತ್ತು ತನ್ನ ಕುಟುಂಬಕ್ಕೆ ಕೆಲಸ ಆಗಲ್ಲ ಅಂದ್ರೆ ಅವರು ಒಂದು ಹುಲ್ಲುಕಡ್ಡಿಯನ್ನು ಕೂಡ, ಅಥವಾ ಅಗತ್ಯ ಇಲ್ಲ ಇವ್ರದ್ದು ಅಂತ ಅಂದ್ಬಿಟ್ರೆ ಒಂದು ಹುಲ್ಲುಕಡ್ಡಿಯನ್ನು ಕೂಡ ಅವರು ಅಲ್ಗಾಡ್ಸಲ್ಲ. ಜೊತೆಗೆ ದೇವೇಗೌಡರು ನೋಡಿ, ಯಾರ ಜೊತೆ ಕೂಡ ಸಂಪೂರ್ಣವಾದಂಥ ವಿಶ್ವಾಸಾರ್ಹವಾಗಿರಲ್ಲ. ಕೇವಲ 16 ಜನ ಎಂಪಿಗಳನ್ನು ಗೆದ್ದಂಥ ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. 32 ಸೀಟ್ ಗೆದ್ದಿದ್ದಂಥ ಕುಮಾರಸ್ವಾಮಿಯನ್ನ ಮುಖ್ಯಮಂತ್ರಿ ಮಾಡ್ತಾರೆ. 2 ಸ್ಥಾನವನ್ನು ಗೆದ್ದಿರ್ತಕ್ಕಂಥ ಕುಮಾರಸ್ವಾಮಿಯವರು ಕೇಂದ್ರದಲ್ಲಿ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿ ಆಯ್ಕೆ ಆಗ್ತಾರೆ. ದೇವೇಗೌಡರು ಉದ್ದಕ್ಕೂ ಜೀವನದ ಉದ್ದಕ್ಕೂ ಕೂಡ ಇಂತಹ ರಾಜಕಾರಣವನ್ನ ಮಾಡ್ಕೊಂಡು ಬರುವ ಮುಖಾಂತರ ಮತ್ತೊಬ್ಬರನ್ನ ತುಳಿದು ಅವರ ತಲೆ ಮೇಲೆ ಕಾಲನ್ನಿಟ್ಟು ಮೇಲೆತ್ತೋ ಕೆಲಸವನ್ನ ದೇವೇಗೌಡರು ಮಾಡ್ತಾ ಬಂದರು. ಒಂದು ವೇಳೆ ಏನಾದರೂ ದೇವೇಗೌಡರು ಈ ಕೆಲಸವನ್ನ ಮಾಡಲಿಲ್ಲ ಅಂದಿದ್ರೆ ಇವತ್ತು ಕರ್ನಾಟಕದಲ್ಲಿ JDSನ ಅಲ್ಗಾಡಿಸ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇರಲಿಲ್ಲ. JDSನ ಒಂದು ಕೂದಲು ಕೂಡ ಮುಟ್ಲಿಕ್ಕೂ ಯಾರ ಕೈಲೂ ಸಾಧ್ಯ ಇರಲಿಲ್ಲ. ಆ ಮಟ್ಟಕ್ಕೆ JDS ಬೆಳೆದು ನಿಲ್ತಾ ಇತ್ತು. ಇವತ್ತೇನು ಕೇರಳದಲ್ಲಿ, ತಮಿಳುನಾಡಲ್ಲಿ ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಸ್ಥಳೀಯ ಪಕ್ಷ ಬೆಳೆದಿದೆಯೋ, ಸೊ ಆ ಪ್ರಕಾರ ಇಲ್ಲಿ JDS ಬೆಳೆದು ನಿಲ್ತಾ ಇತ್ತು. ಯಾವಾಗ ದೇವೇಗೌಡರು ಇಂತಹ ಕೆಲಸವನ್ನ ಬೈರೇಗೌಡರು, ನಾಗೇಗೌಡರು, YK Ramaiah, ಚಂದ್ರೇಗೌಡರು, BL Shankar, ಬಚ್ಚೇಗೌಡರು, ಸಿಂಧ್ಯಾ, ಇಬ್ರಾಹಿಂ, ಸಿದ್ದರಾಮಯ್ಯ, ಸತೀಶ್ ಜಾರಕಿಹೊಳಿ, ಮಾಧವ ಪ್ರಸಾದ್, ಚಲುವರಾಯಸ್ವಾಮಿ, zameerahmedkhan ಇಂಥವ್ರನ್ನೆಲ್ಲ ರಾಜಕೀಯವಾಗಿ ಮುಗಿಸೋ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟ್ರು. ಆಗ ಆಟೋಮೆಟಿಕ್ ಆಗಿ JDS ಅಥವಾ ಜನತಾ ಪರಿವಾರ ಅಥವಾ ಜನತಾದಳ ಅಥವಾ JDS secular ಇದು ಮೂಲೆ ಗುಂಪಾಯ್ತಾ ಬಂತು. ಈಗ ನೋಡಿ, 58 ಸ್ಥಾನವನ್ನ ಒಂದು ಸರಿ ಗೆದ್ದಿದ್ದು 58 ಸ್ಥಾನವನ್ನ ಗೆದ್ದಂತ JDS ವಾಪಸ್ 58ಕ್ಕೆ ಹೋಗಲೇ ಇಲ್ಲ, 50ನ ಕ್ರಾಸ್ ಆಗ್ಲೇ ಇಲ್ಲ ಮತ್ತೆ JDS. ಅಂತಹ ಕುಮಾರಸ್ವಾಮಿ ಅವರಿಗೆ ಅಷ್ಟು ಶಕ್ತಿ ಇದ್ದಿದ್ದೆ ಆದ್ರೆ ಯಾಕೆ ಮತ್ತೆ 50 ಸ್ಥಾನವನ್ನು ಇವ್ರ ಕೈಲಿ ಗೆಲ್ಲಿಕ್ಕಾಗ್ಲಿಲ್ಲ? ಸಿದ್ದರಾಮಯ್ಯ ಹೋದ ನಂತರ ಯಾವ ಕಾರಣಕ್ಕೆ ಅವ್ರ ಕೈಲಿ 50 ಸ್ಥಾನವನ್ನ ಗೆಲ್ಲಿಕ್ಕೆ ಆಗ್ತಾ ಇಲ್ಲ? ಕಾರಣ ಏನಂದ್ರೆ ಕುಮಾರಸ್ವಾಮಿಗೆ ತನ್ನದೇ ಆದಂತ ವರ್ಚಸ್ಸಿಲ್ಲ.
ಎಲ್ಲ ಓಟನ್ನ ಕ್ಯಾಪ್ಚರ್ ಮಾಡ್ತಕ್ಕಂಥ, ಎಲ್ಲ ಸಮುದಾಯದ ಓಟನ್ನ ಕ್ಯಾಪ್ಚರ್ ಮಾಡೋ ಶಕ್ತಿ ಕುಮಾರಸ್ವಾಮಿ ಅವರಿಗಿಲ್ಲ. ಇದ್ದಿದ್ದೇ ಆಗಿದ್ರೆ 19 ಸೀಟಿಗೆ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅವರು ಕುಸಿತಾ ಇರಲಿಲ್ಲ. ವರ್ಷದಿಂದ ವರ್ಷಕ್ಕೆ ಈ ಒಂದು ಏನ್ ಗ್ರಾಫ್ ಇದೆ, ಇದು ಕುಸಿತಾನೆ ಇದೆ. ನಾನು ಪ್ರತಿ ಸಾರಿ ಹೇಳ್ತಾ ಇದ್ದೇನೆ, JDS ವರ್ಷದಿಂದ ವರ್ಷಕ್ಕೆ ಕುಸಿತಾನೆ ಇದೆ. ಕುಮಾರಸ್ವಾಮಿ ತನ್ನ ಮೊಂಡುವಾದವನ್ನ ಮುಂದುವರಿಸ್ತಲೇ ಇದ್ದಾರೆ ವೀಕ್ಷಕರೇ. ಸೊ ಇದೇ ರೀತಿ ಕುಮಾರಸ್ವಾಮಿ ವರ್ಷಕ್ಕೊಂದು ನಿಲುವನ್ನು ತಗೊಳ್ತಾ ಇದ್ರೆ ಮುಂದೆ JDS ಕರ್ನಾಟಕದಿಂದ ಕಣ್ಮರೆ ಆದ್ರೂ ಕೂಡ ನಾವು ಅಚ್ಚರಿಯನ್ನ ಪಡಬೇಕಾಗಿಲ್ಲ ವೀಕ್ಷಕರೇ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.